ಬೇಕು, ರಸ್ತೆ ಬೇಕು, ನಮ್ಮ ರಸ್ತೆ.
46% ಇದು ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, CSIT ಇರ್ಬೋದು, ಇದು ಸರ್ಕಾರಕ್ಕೇನೆ ಇದು ಪತ್ತೇಜಿನ ಪತ್ರ ಮಾಡಿರೋಂಥದ್ದು. ಇದು 100% ಇದು ಲೀಗಲ್ ಆಗಿರುವಂಥ ಒಂದು ಲೇಔಟು. ಈ ಲೇಔಟ್ಗೆ ಇದು ರೋಡು ಏನ್ ಮೊದಲು ಏನಿತ್ತು ಅದ್ರ ಪ್ರಕಾರವಾಗಿಯೇ ನಮಗೆ ಬೇರೆ ಥರ ಆದ್ರೂ ರೋಡ್ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಅಂಡರ್ ಪಾಸ್ ಆದ್ರೂ ಕೊಡಬೇಕು.
ಏನು ಈ ಮನೆಗಳು ಒಂದು ಸೈಟ್ ಇರ್ಲಿ ಸಾಕು ನಮ್ಗೆ. ಅವ್ರು ಹೆಂಗ್ ಹೋಗ್ಬೇಕು ಆ ಸೈಟ್?
ನಾವೆಲ್ಲರೂ ಕಷ್ಟಪಟ್ಟು ಎಲ್ಲರೂ ಎಂಪ್ಲಾಯ್ಸ್ ಹುದ್ದೆಗಳಲ್ಲಿ ನಮ್ಗೆ ಬಂದಿರೋ ಸಂಬಳನ ಪ್ರತಿ ತಿಂಗಳು ಕೂಡಿಟ್ಟು ಒಂದು ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಕಷ್ಟಪಟ್ಟು ಅದು 2013ರಿಂದ ನಾವು ಇದರಲ್ಲಿ ಆಗ ಬಂಡವಾಳ ಹೂಡಿ ನಾವು ಮಾಡ್ತಾ ಇದ್ದೀವಿ.
ನಮ್ಮ ರಸ್ತೆ ಬೇಕೇ ಬೇಕು. NHAIಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಮ್ಮ 65 ಜನಕ್ಕೆ ಏನಾಗಿದೆ ಅಂದರೆ, ಈಗ ನಮ್ಮ ಬೌಂಡ್ರಿ ಹಾಕ್ಬಿಟ್ಟು ನಮಗೆ ಕೈ ಕಟ್ಟಾಕ್ಬಿಟ್ಟಿದ್ದಾರೆ. ಎಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ. ಆ ಕಡೆ ಹೋಗಿ ಏನು ಮಾಡೋದಕ್ಕೂ ನಮಗೆ ತುಂಬ ತೊಂದರೆ ಆಗಿದೆ. ಸೊ ದಯವಿಟ್ಟು ನಿಮ್ಮ ಒಂದು ಮಾಧ್ಯಮ ಮುಖಾಂತರ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು.
ಇದು ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕೊಳ್ತೂರು ಗ್ರಾಮಕ್ಕೆ ಸೇರಿರುವ ಸರ್ವೆ ನಂಬರು 238/123ರಲ್ಲಿ 9 ಎಕರೆ 38 ಗುಂಟೆ ಜಾಗದಲ್ಲಿ BMRD approval ಪ್ರಕಾರವಾಗಿ ಏನು ನಾಮ್ಸ್ ಇದೆಯೋ ಅದ್ರ ಪ್ರಕಾರವಾಗಿ 100% ಇದು ಲೇಔಟ್ ಮಾಡಿರೋಂಥ ಜಾಗದಲ್ಲಿ ಇದು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಇದು ಎರಡೂ ಕಡೆ ಜಾಗದಲ್ಲಿ ಎರಡು ಸೈಡ್ ಉಳ್ಕೊಂಡಿರೋಂಥ ಜಾಗದಲ್ಲಿ ಸೆಂಟ್ರಲ್ಲಿ ಇದು 300 ಅಡಿ ಜಾಗದಲ್ಲಿ ಇದು ರೋಡ್ ಹೋಗಿರೋದ್ರಿಂದ ಸುಮಾರು 50ರಿಂದ 55 ಸೈಟು ಇದು ರೋಡ್ಗೆ ಅಂತೇಳಿ ಹೋಗಿದೆ. ಆ 55-60 ಸೈಟುವರೆಗೆ ಕಾಂಪೋಸಿಷನ್ ಸಿಕ್ಕಿದೆ. ಇನ್ನು ಉಳಿಕೆ ಇರೋಂಥ ಜಾಗದಲ್ಲಿ ಏನು ಎರಡು ಸೈಡು ಇರೋಂಥ ಜಾಗದಲ್ಲಿ ಒಂದು ಸೈಡಲ್ಲಿ ಇರೋಂಥ ಜಾಗದಲ್ಲಿ ಇದು ರೋಡ್ ಅಪ್ರೋಚ್ ಇದೆ. ಇನ್ನೊಂದು ಸೈಡ್ ಇರೋಂಥ ಜಾಗದಲ್ಲಿ 60 ಸೈಟಿಗೆ ರೋಡ್ ಇಲ್ಲದೆ ಇರೋದ ಕಾರಣಕ್ಕೆ ಇವತ್ತು ಆ 60 ಜನ ಸೈಟು ತಗೊಂಡಿರೋಂಥವ್ರಿಗೆ ಪೂರಾ ತಂಗಾಲಾಗಿರೋಂಥ ಪರಿಸ್ಥಿತಿನಲ್ಲಿ ಈ ಉದ್ಭವ ಸ್ಟಾರ್ಟ್ ಆಗಿದೆ. ಈ ರೋಡ್ಗೆ ಏನು 60 ಸೈಟು ಇರೋಂಥ ರೋಡ್ಗೆ ಅದಕ್ಕೆ ಅಪ್ರೋಚ್ ಇಲ್ಲದೆ ಇರೋಂಥ ಕಾರಣಕ್ಕೆ ಇದು ದೊಡ್ಡ ಅನಾಹುತ ಅನ್ನೋಂತ ತಿಳಿದವರು ದೊಡ್ಡದಾದಂಥ ಒಂದು ಪರಿಸ್ಥಿತಿ ಇಲ್ಲಿ ಉದ್ಭವ ಸ್ಟಾರ್ಟ್ ಆಗಿದೆ. ಇದಕ್ಕೆ ರೋಡು ಸಂಪರ್ಕ 60 ಜನಕ್ಕೆ ಕೊಡ್ಬೇಕಂತೇಳಿ.
ನಾವು ಎಲ್ಲರ ಒಂದು ಮಾಹಿತಿ ಪ್ರಕಾರವಾಗಿ 60 ಜನ ಮಾಹಿತಿ ಪ್ರಕಾರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಈ ಒಂದು ಕಾರಣಕ್ಕೆ ಇದು ಹಿಂದೆ ಈ ಪರಿತ್ಯಜನ ಪತ್ರ ಅಂತೇಳಿ ಸರ್ಕಾರಕ್ಕೆ ಇದು ನಾವೇನು 46% ಇದು ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, CSIT ಇರ್ಬೋದು, ಇದು ಸರ್ಕಾರಕ್ಕೇ ಇದು ಪರಿತ್ಯಜನ ಪತ್ರ ಮಾಡಿರೋಂಥದ್ದು. ಇದು 100% ಇದು ಲೀಗಲ್ ಆಗಿರುವಂಥ ಒಂದು ಲೇಔಟು. ಈ ಲೇಔಟ್ಗೆ ಇದು ರೋಡು ಏನು ಮೊದಲು ಏನಿತ್ತೋ ಅದ್ರ ಪ್ರಕಾರವಾಗಿಯೇ ನಮಗೆ ಬೇರೆ ಥರ ಆದರೂ ರೋಡ್ ಕೊಡಬೇಕು, ಇಲ್ಲ ಅಂತೇಳಿದರೆ ಅಂಡರ್ ಪಾಸ್ ಆದರೂ ಕೊಡಬೇಕು. ಇದೇ ಈ ಒಂದು 4 ಒಂದು ಅಂಡರ್ ಪಾಸಲ್ಲಿ ಮಾಡಿದ್ದಾರೆ. ಇದು ಇಲ್ಲಿಗಲ್ ಆಗಿ ಏನು ಈಸ್ಟ್ ಕಡೆ ಅವೈಜ್ಞಾನಿಕವಾಗಿ ಈಸ್ಟ್ ಏನು ಪೂರ್ವ ಕಡೆನೂ ಪ್ರೈವೇಟ್ ಲ್ಯಾಂಡು, ಪಶ್ಚಿಮ ಕಡೆನೂ ಪ್ರೈವೇಟ್ ಲ್ಯಾಂಡು, ಇದಕ್ಕೆ ಏನಕ್ಕೆ ಮಾಡಿದ್ದಾರೆ ಅಂತೇಳಿನೂ ಗೊತ್ತಾಗ್ತಾ ಇಲ್ಲ. ಇದರಿಂದನೇ ನಮ್ಗೆ ಅಪ್ರೋಚ್ ಕೊಡ್ತೀರ ಅಂತ ಹೇಳೋದಾದ್ರೂ ತೊಂದರೆ ಇಲ್ಲ. ಆದರೆ ಯಾವ ಥರ ಇವ್ರನ್ನ ನೀವು ಕಾಂಪೋಸಿಷನ್ ಕೊಟ್ಟು ಬೇರೆ ಲ್ಯಾಂಡ್ ಓನರ್ಗೆ ಕಾಂಪೋಸಿಷನ್ ಕೊಟ್ಟು ಅನಂತರ ನಮಗೆ ರೋಡ್ ಅಂತೇಳಿ ಲೀಗಲ್ಲಾಗಿ ಅಪ್ರೋಚ್ ಕೊಟ್ಟರೆ ನಮ್ಮದೇನು ಅಭ್ಯಂತರ ಇಲ್ಲ. ಕೊಡಿಲ್ಲ ಅಂತೇಳಿದರೆ ಮುಂದಿನ ದಿನದಲ್ಲಿ ಇನ್ನೂ ನಾವು ಹೆಚ್ಚಿನ ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಸಮ್ಮುಖದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ರಾಜ್ ಅಂದ್ಬಿಟ್ಟು ಇಲ್ಲಿ 2013ಲ್ಲೇ ಸೈಟ್ ತೊಗೊಂಡಿದ್ರಿ. ಇದು BMRDA approved layout ಅಂದ್ಬಿಟ್ಟು ನಾವು ಬೆಂಗಳೂರಿಂದ ಬಂದು ಇಲ್ಲಿ ಸೈಟ್ ತೊಗೊಂಡಿದ್ದು ಏನಕ್ಕೆ ಅಂದರೆ ಯಾವುದೇ ರೀತಿಯಾದ ಮುಂದೆ ತೊಂದರೆಗಳಾಗೋದಿಲ್ಲ. ಯಾಕೆಂದರೆ ಪ್ರೈವೇಟ್ ಲ್ಯಾಂಡ್ಗಳಲ್ಲಿ ಪ್ರೈವೇಟ್ ಸೈಟ್ಗಳು ತೊಗೊಂಡಾಗ ರೋಡ್ಗಳು ಅಥವಾ ಅದರ ಬೇರೆ ಬೇರೆ ಪ್ರಾಬ್ಲಮ್ ಬರುತ್ತೆ ಅಂದ್ಬಿಟ್ಟು ನಾವು BMRDA approved layout 2013ರಲ್ಲಿ ಇಷ್ಟು ದೂರ ಬಂದು ಏನಕ್ಕೆ ತೊಗೊಂಡ್ರೆ ಅಂದರೆ BMRDA approved ಅನ್ನೋದು ಒಂದು ಲೀಗಲ್ ಆಗಿ ಇರುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಯಾವುದೇ ಒಂದು ತೊಂದರೆ ಇರೋದಿಲ್ಲ ಅನ್ನೋ ಒಂದು ಇದರಿಂದ ನಾವು ಇಲ್ಲಿ ಸೈಟ್ ತೊಗೊಂಡ್ರಿ. ಸೈಟ್ ತೊಗೊಂಡಾಗ ಏನಾಯಿತು ಅಂದರೆ 2015ರಲ್ಲಿ ನೋಟಿಫಿಕೇಶನ್ ಬಂತು. ನೋಟಿಫಿಕೇಶನ್ ಬಂದಾಗ 300 ಅಡಿ ರೋಡ್ ಬರುತ್ತೆ ಅಂತ ಹೇಳಿದ್ರು. ಆವಾಗ ಬಂದು ನಾವು ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅವ್ರನ್ನೆಲ್ಲ ಕೇಳಿದಾಗ ಮುಂದೆ ಸರ್ವಿಸ್ ರೋಡ್ ಬರುತ್ತೆ ಅಥವಾ ಇಲ್ಲಿ ಎರಡು ಅಂಡರ್ ಪಾಸ್ ಮಾಡ್ತಾರೆ, ಆ ಅಂಡರ್ ಪಾಸಿಂದ ನಿಮಗೆ ಕನೆಕ್ಷನ್ ಕೊಡ್ತೀರಿ ಅಂತ ಹೇಳಿದ್ರು. ಬಟ್ ಈಗ ಏನಾಗಿದೆ ಅಂದರೆ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಹತ್ರ ಹೋಗಿ ನಾವು ಮಾತಾಡಿದಾಗ ನೀವು ಯಾಕೆ ನಮ್ಗೆ ಇನ್ನೂ ರೋಡ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರು ಇದು ಗ್ರೀನ್ ಫೀಲ್ಡ್ ಕಾರಿಡಾರ್ ಆಗಿರುತ್ತೆ, ಇದು ಆಕ್ಸೆಸ್ ಫ್ರೀ ಕಂಟ್ರೋಲ್ ರೋಡು, ನಾವು ಯಾರಿಗೂ ರೋಡ್ ಕೊಡೋದಿಲ್ಲ, ನೀವು ಹೋಗ್ಬಿಟ್ಟು ಸ್ಟೇಟ್ ಗೌರ್ಮೆಂಟ್ ಹತ್ರ ಕೇಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಅವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ ಇದು NHA ಅವ್ರಿಗೆ ನಾವು ಆಗಲೇ ಮಾಹಿತಿ ಕೊಟ್ಟಿದ್ದೀರಿ, ಇಲ್ಲಿ ಲೇಔಟ್ ಫಾರ್ಮ್ ಆಗಿದೆ, ನೀವು ರೋಡ್ ಮಾಡಿಬಿಟ್ಟೆ ನೀವು ಮುಂದೆ ಮಾಡಬೇಕಂತ ಹೇಳ್ಬಿಟ್ಟು ನೀವು NHA ಅವರ ಹತ್ರ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಸೊ BMRDA ಅವ್ರ ಹತ್ರ ಕೇಳಿದ್ರೆ NHA ಅವ್ರು ಕೇಳಿ ಅಂತಾರೆ, NHA ಅವ್ರ ಹತ್ರ ಕೇಳಿದ್ರೆ BMRDA ಅವ್ರ ಹತ್ರ ನೀವು ಯಾರು ಅಪ್ರೂವಲ್ ಕೊಟ್ಟಿದ್ದಾರೆ ಅವರು ಕೇಳಿ ಅಂತ ಇದ್ದಾರೆ. ಸೊ BMRDA ಅವರು ನಮ್ಮ ಸಾರ್ ಹೇಳ್ದಂಗೆ ಪರಿತ್ಯಜನ ಪತ್ರ ಮಾಡಿ ಕೊಟ್ಟಿದ್ದಾರೆ, BMRDA ಅವರಿಗೆ ರಿಜಿಸ್ಟರ್ ಮಾಡಿದ್ದಾರೆ ಆ ಕಡೆ ಇರ್ತಕ್ಕಂಥ CA site ಮತ್ತು ರೋಡ್ನೆಲ್ಲನೂ. ಅವ್ರಿಗೂ ಸಹ CA site ಮುಂದೆ ಯಾರಿಗಾದ್ರೂ ಅವರು ಒಂದು ಇದು ಮಾಡಿದ್ರೆ ಅದಕ್ಕೆ ಹೋಗೋದಕ್ಕೂ ಕೂಡ ದಾರಿ ಇರೋದಿಲ್ಲ. ನಮ್ಮ 65 ಜನಕ್ಕೆ ಏನಾಗಿದೆ ಅಂದರೆ ಈಗ ನಮ್ಮ ಬೌಂಡ್ರಿ ಹಾಕ್ಬಿಟ್ಟು ನಮಗೆ ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ಎಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ. ಆ ಕಡೆ ಹೋಗಿ ಏನು ಮಾಡೋದಕ್ಕೂ ನಮಗೆ ತುಂಬ ತೊಂದರೆ ಆಗಿದೆ. ಸೊ ದಯವಿಟ್ಟು ನಿಮ್ಮ ಒಂದು ಮಾಧ್ಯಮ ಮುಖಾಂತರ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ನಾವು ಇಲ್ಲಿರ್ತಕ್ಕಂಥ ಲೋಕಲ್ MLA ಅವ್ರಿಗೂ MP ಅವ್ರಿಗೂ ಮುಖಾಂತರ ಕೂಡ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಹತ್ರ ಹೇಳ್ಸಿದ್ರಿ. ಬಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಏನು ಹೇಳ್ತಾ ಇದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಯವರ ಹತ್ರ ಹೋಗಿ ಒಂದ್ಸರಿ ಲೆಟರ್ ಕೊಟ್ಟಾಗ ಅವರು ನಿಮ್ಮದು BMRDA layout ಇದು ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ರೋಡ್ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀರಿ ಅಂತ ಹೇಳ್ಬಿಟ್ಟು BMRDAನ ಮತ್ತು ನ್ಯಾಷನಲ್ ಹೈವೇ ಅವ್ರನ್ನ ಮತ್ತು ಇವರು ಲ್ಯಾಂಡ್ ಅಕ್ವಿಜಿಷನ್ ಆಫೀಸರ್ನ ಮೂರು ಜನನ ಕರೆದು ಲ್ಯಾಂಡ್ ಇಲ್ಲಿ ಸರ್ವೆ ಮಾಡೋಕ್ಕೆ ಕೇಳಿದರು. ಅವರು ಬಂದು ಒಂದು ದಿವಸ ಸರ್ವೆ ಮಾಡ್ಕೊಂಡೋಗಿ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಮಾಲೂರು ಕಡೆಯಿಂದನೂ ಮಾಡ್ಬೋದು, ಅಥವಾ ಈ ಒಂದು ಅಂಡರ್ಪಾಸಿಂದನೂ ಮಾಡ್ಬೋದು, ಇಲ್ಲ ಆ ಕಡೆ ಕೋಳಿ ಫಾರ್ಮ್ ಕಡೆಯಿಂದ ಏನಾದರೂ ರೋಡ್ ಮಾಡ್ಬೋದು ಅಂತ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಬಟ್ ಆ ಆಪ್ಷನ್ಸ್ ಕೊಟ್ಟ ಮೇಲೆ ಕೂಡ ನಾವು NH ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಲ್ಯಾಂಡ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಅವ್ರು ಏನಾದರೂ ಲ್ಯಾಂಡ್ ಕೊಟ್ಟರೆ ನಾವು ಮಾಡ್ಕೊಡ್ತೀರಿ, ಆ ರೀತಿಯಾದಂಥ ಒಂದು ಧೋರಣೆಯನ್ನು ತೋರ್ತಾ ಇದ್ದಾರೆ. ಸೊ ದಯವಿಟ್ಟು NHA ಅವರು ಈ ಒಂದು ಜಾಗದಲ್ಲಿ ನಮ್ಮ ರಸ್ತೆಯನ್ನು ಅಕ್ವೈರಿ ಮಾಡಿ ನೀವು 300 ಅಡಿ ರೋಡ್ ಮಾಡಿದ್ದೀರಾ, ಆ ರಸ್ತೆಗೆ ಯಾವುದೇ ರೀತಿಯಾದಂಥ ಏನೂ ಕಾಂಪನ್ಸೇಷನ್ ಕೊಟ್ಟಿಲ್ಲ. ದಯವಿಟ್ಟು ನೀವು ನಮಗೆ ಒಂದು 40 ಅಡಿ ರಸ್ತೆಗಳು, ಎರಡು ರಸ್ತೆಗಳನ್ನು ನೀವು ಅಕ್ವಿಸಿಷನ್ ಮಾಡಿದ್ದೀರಾ. ಸೊ ಅದಕ್ಕೆ ದಯವಿಟ್ಟು ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾವು ಇಲ್ಲಿ ಸೈಟನ್ನು ತಗೊಂಡಿದ್ದೇವೆ. ಈಗ ಹೇಳಿ ನಾವು ಜನರಲ್ ಸೆಕ್ರೆಟ್ರಿ ಆಗಿ ಈ ಲೇಔಟ್ನಲ್ಲಿ ಪೊಸಿಷನ್ನು. ಸೊ ಈಗ ನಮ್ಮ ಮನವಿ ಏನೆಂದರೆ, ಈಗ ಎಲ್ಲರಿಗೂ ತೊಂದರೆ ಆಗಿರೋದ್ರಿಂದ ಭಾಳ ಎಲ್ಲ ಕಡೆ ಅಪ್ರೋಚು ಆಗಿದ್ದೀವಿ. ಆದರೆ ಒಂದು ಸೊಲ್ಯೂಷನ್ ಅನ್ನೋದು ನಮಗೆ ಕಾಣ್ತಾ ಇಲ್ಲ. ಎಲ್ಲರೂ ಒಬ್ಬರು ಅಧಿಕಾರಿಗಳು ಈಗ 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 ಡೇ ಕನ್ಕ್ಲೂಷನ್ ಮಾಡ್ತೀವಿ, ಮತ್ತೆ ಹೇಳ್ತೀವಿ ಅನ್ನೋ ಥರ ನಮಗೆ ಕರೆಕ್ಟಾಗಿ ಮಾಹಿತಿನೂ ಬರ್ತಾ ಇಲ್ಲ. ಸೊ ಈಗ ನಮ್ಮ ಭೂಮಿ ನಮ್ಮ ಹಕ್ಕು, ನ್ಯಾಯ ಬೇಕೇ ಬೇಕು. ಈಗ NH ಅವ್ರಿಗಾಗಲಿ, BMRDA ಅವ್ರಿಗಾಗಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವೆಲ್ಲರೂ ಕಷ್ಟಪಟ್ಟು ಎಲ್ಲರೂ ಎಂಪ್ಲಾಯ್ಸ್ ಹುದ್ದೆಗಳಲ್ಲಿ ನಮ್ಗೆ ಬಂದಿರೋ ಸಂಬಳನ ಪ್ರತಿ ತಿಂಗಳು ಕೂಡಿಟ್ಟು ಒಂದು ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಕಷ್ಟಪಟ್ಟು ಅದು 2013ರಿಂದ ನಾವು ಇದರಲ್ಲಿ ಆಗ ಬಂಡವಾಳ ಹೂಡಿ ನಾವು ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ಥರ ನಮಗೆ ಭರವಸೆ ಆಗಲಿ, ಒಂದು ಡೈರೆಕ್ಷನ್ ಆಗಲಿ ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಆದಷ್ಟು ಬೇಗ ಒಂದು ರಸ್ತೆಯನ್ನು ಈಗ ಅವ್ರು ಅಂಡರ್ ಪಾಸ್ ಆದರೂ ಮಾಡಿಕೊಡ್ಲಿ, ಇಲ್ಲದೆ ಹೋದರೆ ಈಗ ಆಲ್ರೆಡಿ ಈಗ ಹೇಳಿದರ ಪ್ರಕಾರ ಮಾಲೂರು ಕಡೆಯಿಂದ ಆಗಲಿ, ಕೋಳಿ ಫಾರಂ ರೋಡ್ ಕಡೆ ಆಗಲಿ ಮಾಡಿಕೊಟ್ರೆ ನಮಗೆಲ್ಲರೂ ಫ್ಯಾಮ್ಲಿಗಳೇ ಒಂದು 65 ಫ್ಯಾಮ್ಲಿಗಳಿಗೆ ಏನೋ ಒಂದು ದಾರಿ ಕಾಣುತ್ತೆ. ನಾವು ಇಷ್ಟು ದಿನ ಎಫರ್ಟ್ ಹಾಕಿರೋದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ.